ಆತ್ಮೀಯ ವೀಕ್ಷಕರೇ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಹಿಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಹಿಂದಿ ವಿಷಯದ ವಾರ್ಷಿಕ ಪರೀಕ್ಷೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಸೊ ಇದು ನಾಲ್ಕನೇ ಮಾಡೆಲ್ ಕ್ವಶನ್ ಪೇಪರ್ ಮಕ್ಕಳ ಸೊ ಮೂರು ಕ್ವಶನ್ ಪೇಪರ್ ನಿಮ್ಮ ಜೊತೆ ಡಿಸ್ಕಷನ್ ಮಾಡಾಗಿದೆ ಸೊ ಇದು ನಾಲ್ಕನೇದು ಸೊ ಇದಿಷ್ಟು ಸಾಕು ಮಕ್ಕಳ ಇದಿಷ್ಟನ್ನು ನೀವು ರೆಫರ್ ಮಾಡಿಕೊಂಡು ನಾಳೆ ಬರೆಯೋ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ ಫಸ್ಟ್ ಮೇ ನಿಮ್ಮ ಲಿಖಿತ ಪ್ರಶ್ನೋಕೆ ಚಾರ್ ಚಾರ್ ವಿಕಲ್ಪ ಸುಜಾಯೇ ಗಯ ಉನ್ಮೇಸಿ ಸರ್ವಧಿಕ್ ಉಚಿತ್ ವಿಕಲ್ಪ ಚುನ್ಕರ್ ಹುಸ್ಕೆ ಸಂಕೇತಾಕ್ಷರ ಸಹಿತ ಪೂರ್ಣ ರೂಪಸೆ ಲಿಖಿ ಸೊ ಒಟ್ಟಾರೆ ಎಂಟು ಪ್ರಶ್ನೆಗಳಿರ್ತವೆ ಇಲ್ಲಿ ಶಿಕ್ಷಿತ್ ವಿಲೋಮ ರೂಪ ವಿಲೋಮ ರೂಪ ಯಾವುದು ಅಂತ ಕೇಳಿದರೆ ಸೊ ಅದು ಕೊಟ್ಟಿರೋದ್ರಲ್ಲಿ ಅಶಿಕ್ಷಿತ್ ಆಪ್ಷನ್ ಬಿ ಅಶಿಕ್ಷಿತ್ ಇಸ್ ದ ರೈಟ್ ಆನ್ಸರ್ ಎರಡನೇ ಪ್ರಶ್ನೆ ಬೇಟಾ ಶಬ್ದಕ ಸ್ತ್ರೀಲಿಂಗ್ ರೂಪ ಬೇಟಾ ಅನ್ನೋದಕ್ಕೆ ಸ್ತ್ರೀಲಿಂಗು ಇಲ್ಲಿ ಬೇಟಿ ಪೋತಿ ಸುತ ಪುತ್ರ ಅಂತ ಇದೆ ಬೇಟಾ ಬೇಟಿ ಆಗುತ್ತೆ ಹಾಗಾಗಿ ಆಪ್ಷನ್ ಬಿ ಬೇಟಿ ಸರಿಯಾದ ಉತ್ತರ ನೆಕ್ಸ್ಟ್ ನಿಮ್ನಲ್ಲಿ ಕಿತ್ ಮೇಸೆ ಬಹುವಚನ ರೂಪ ಹೈ ಕೊಟ್ಟಿರೋದ್ರಲ್ಲಿ ಯಾವುದು ಬಹುವಚನ ಅಂತ ಕೇಳಿದರೆ ಡಿಬ್ಬ ದಯಾರ್ ಕಮರ್ ಕಿತಾಬೆ ಸೊ ಕೊಟ್ಟಿರೋದ್ರಲ್ಲಿ ಕಿತಾಬೆ ಅನ್ನೋದು ಬಹುವಚನ ರೂಪ ಬರ್ತದೆ ಹಾಗಾಗಿ ಆಪ್ಷನ್ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಚಲನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ರೂಪ ಹೈ ಸೊ ಚಲನ ಶಬ್ದದ ಪ್ರಥಮ ಪ್ರೇರಣಾರ್ಥಕ ಪದ ಯಾವುದು ಚಲ್ ಚಲನಾಶೀಲ ಚಲಾನ ಚಿಲ್ಲಾನ ಸೊ ಚಲನ ಶಬ್ದದ ಪ್ರಥಮ ಪ್ರೇರಣಾರ್ಥಕ ಚಲಾನ ಹಾಗಾಗಿ ಆಪ್ಷನ್ ಇ ಇಸ್ ದ ರೈಟ್ ಆನ್ಸರ್ ನಿಮ್ಗೆ ಗೊತ್ತಿರಬೇಕು ಚಲನ ಚಲಾನ ಚಲ್ವಾನ ಸೊ ಇವು ಮೂರು ಬರ್ತದೆ ಹಾಗಾಗಿ ಪ್ರಥಮ ಪ್ರೇರಣಾರ್ಥಕ ಚಲಾನ ಸರಿಯಾದಂತಹ ಉತ್ತರ ಆಪ್ಷನ್ ಆಪ್ಷನ್ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಐದನೇ ಪ್ರಶ್ನೆ ಪರ್ವತವಾಲಿ ಶಬ್ದ ಮೇ ಸಂಧಿ ಹೇ ಸೊ ಪರ್ವತವಾಲಿ ಅನ್ನೋ ಶಬ್ದದಲ್ಲಿ ಇರುವಂತಹ ಸಂಧಿ ಯಾವುದು ದೀರ್ಘ ಸಂಧಿ ಗುಣ ಸಂಧಿ ವೃದ್ಧಿ ಸಂಧಿ ವೃದ್ಧಿಸಂಧಿ ಸಂಧಿ ಸೊ ಈ ನಾಲ್ಕು ಆಪ್ಷನ್ ಅಲ್ಲಿ ಪರ್ವತವಾಲಿಯಲ್ಲಿರುವಂತದ್ದು ದೀರ್ಘ ಸಂಧಿ ಹಾಗಾಗಿ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಸೊ ಆನ್ಸರ್ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಮಕ್ಕಳ ನೆಕ್ಸ್ಟ್ ಆರನೇ ಪ್ರಶ್ನೆ ನಿಮ್ನ ಲಿಖಿತ ಮೇಸೆ ತತ್ಪುರುಷ ಸಮಾಸಕ ಉದಾಹರಣೆ ಕೊಟ್ಟಿರೋದ್ರಲ್ಲಿ ತತ್ಪುರುಷ ಸಮಾಸಗೆ ಉದಾಹರಣೆ ಯಾವುದು ಮಾತಾಪಿತ ಚೌಮಾಸ ಬರ್ಪೇಟ್ ರಾಜವಂಶ್ ಸೊ ವಂಶ ಅದನ್ನ ಬಿಡಿಸಿ ಬರೀಬೇಕು ತತ್ಪುರುಷ ಸಂಸಾರ ಹಾಗಾಗಿ ಆಪ್ಷನ್ ಇ ಸರಿಯಾದಂತಹ ಉತ್ತರ ರಾಜವಂಶ ಸೊ ಏಳನೇ ಪ್ರಶ್ನೆ ಬಡ ಅಚ್ಚ ಸವಾಲ್ ಹೈ ವಾಕ್ಯಮೇ ಪ್ರಯುಕ್ತ ವಿರಾಮ್ ಚಿಹ್ನೆ ಹೈ ಇಲ್ಲಿ ಬಳಸಿರುವಂತಹ ಚಿಹ್ನೆ ಯಾವುದು ಪೂರ್ಣ ವಿರಾಮ ವಿಸ್ಮಯಾದಿ ಬೋಧಕ ಪ್ರಶ್ನಾವಾಚಕ ಅಲ್ಪ ವಿರಾಮ್ ಸೊ ಇಲ್ಲಿ ಬಳಸಿರುವಂತದ್ದು ವಿಸ್ಮಯಾದಿ ಬೋಧಕ್ ಹಾಗಾಗಿ ಆಪ್ಷನ್ ಆ ಇಸ್ ದ ರೈಟ್ ಆನ್ಸರ್ ಮಕ್ಕಳ ಎಂಟನೇ ಪ್ರಶ್ನೆ ಅಬ್ದುಲ್ ಕಲಾಂ ಕ ಜನ್ಮ ರಾಮೇಶ್ವರ್ ಡ್ಯಾಶ್ ಉ ಸೊ ಅಬ್ದುಲ್ ಕಲಾಂ ಜನ್ಮ ಎಲ್ಲಿ ಆಯಿತು ಸೊ ಅಲ್ಲಿ ಮೇ ಬರೀಬೇಕು ರಾಮೇಶ್ವರ್ ಮೇ ಊಹಾ ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಇ ಮೇ ಇಸ್ ದ ರೈಟ್ ಆನ್ಸರ್ ಇದಿಷ್ಟು ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಸೊ ಸೆಕೆಂಡ್ ಮೀನಿಗೆ ಬಂದ್ರೆ ನಿಮ್ನ ಲಿಖಿತ್ ಪ್ರಥಮ ದೋಶಕ್ಕೆ ಸೂಚಿತ್ ಸಂಬಂಧಕ್ಕೆ ಅನುರೂಪ್ ತೀಸ್ರೆ ಶಬ್ದ ಸಂಬಂಧಿತ ಶಬ್ದ ಲಿಖೆ ಮೊದಲೆರಡೂ ಪದಗಳ ಸಂಬಂಧವನ್ನು ನೋಡಿಕೊಂಡು ಮೂರನೇ ಪದಕ್ಕೆ ನೀವು ಸರಿಹೊಂದುವ ಸಂಬಂಧವನ್ನ ಬರೀಬೇಕು ಒಂಬತ್ತನೇದು ಗಿಲ್ಲುಕಿ ಪ್ರಿಯ ಲತಾ ಸೋನ್ ಜೂಹಿ ಗಿಲ್ಲುಕಿ ಪ್ರಿಯ ಖಾದ್ಯ ಕಾದ್ಯಾವ್ದು ಖಾಜು ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಬಸಂತ್ ಹಹಿರ್ ಟಿಲಾ ಪಂಡಿತ್ ರಾಜ್ ಕಿಶೋರ್ ಕಿಶನ್ ಗಂಜ್ ಹನ್ನೊಂದನೇ ಪ್ರಶ್ನೆ ಬಾಲ್ ಬಾಲಕೃಷ್ಣ ಕೋರೆ ಬಲರಾಮ್ ಹನ್ನೆರಡನೇ ಪ್ರಶ್ನೆ ಕಾವೇರಿ ನದಿ ಜೋಗ ಜಲಪ್ರಪಾತ್ ಸೊ ಇದಿಷ್ಟು ನಿಮಗೆ ಹತ್ತು ಈಸಿಯಾಗಿ ಬರಿಬಹುದು ನೆಕ್ಸ್ಟ್ ಥರ್ಡ್ ಮೇನಿಗೆ ಬಂದ್ರೆ ನಿಮ್ನ ಲೆಕ್ಕಿದ ಪ್ರಶ್ನಕ್ಕೆ ಉತ್ತರ ಏಕೇಕ್ ವಾಕ್ಯಮೆ ಲಿಖಿಯೇ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಬೇಕು ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ ಹದಿಮೂರನೇ ಪ್ರಶ್ನೆ ಲೇಖಕ್ ಪ್ರೇಮಚಂದ್ರಿ ದುಖಾನ್ ಕ್ಯಾ ನಜರ್ ಅವನಿಗೆ ದುಕಾನ್ ಅಲ್ಲಿ ಏನ್ ಕಾಣಿಸ್ತು ಲೇಖಕ್ ಪ್ರೇಮಚಂದ್ರಿ ಲೇಖಕ ಪ್ರೇಮ ಚಂದ್ರಿ ನಜರ್ ಕೋ ಸೊ ಬಣ್ಣದಿಂದ ಕೂಡಿರುವಂತ ಸೇಬು ಅವರಿಗೆ ಕಾಣಿಸ್ತದೆ ಹದಿನಾಲ್ಕನೇ ಪ್ರಶ್ನೆ ಗಿಲ್ಹಾರಿ ಗರ್ಮಿ ಕೇ ದಿನ ಕಹ ಲೇಟ್ ಜಾತಿ ಹೈ ಗಿಲ್ಹಾರಿ ಗರ್ಮಿ ಕೆ ದಿನ ಮೇ ಸುರಾಹಿ ಪರ್ ಲೇಟ್ ಜಾತಿ ಹೈ ಹದಿನೈದನೇ ಪ್ರಶ್ನೆ ಬಹಾನೆ ಬನ್ನೆ ಕೆ ಪ್ರಮುಖ ಕಾರಣ ಕ್ಯಾ ಹೈ ಬಹನೆ ಬನಾನೆ ಕ ಪ್ರಮುಖ್ ಕಾರಣ್ ಆಲಸ್ಯ ಹೈ ಹದ್ನಾರನೇ ಪ್ರಶ್ನೆ ಭಾರತ್ ಕೆ ಕೇತ್ ಕೈಸಾ ಹೈ ಭಾರತ್ ಕೆತ್ ಹರೆ ಬರೆ ಅವರ ಸುಹಾನೆ ಹೈ ಇದಿಷ್ಟು ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಮಕ್ಕಳ ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದ್ರೆ ನಿಮ್ನ ಲೆಕ್ಕಿತ ಉತ್ತರ ದೋ ತೀನ್ ವಾಕ್ಯ ಎರಡು ಮೂರು ವಾಕ್ಯಗಳಲ್ಲಿ ಬರೀಲಿಕ್ಕೆ ಇರುತ್ತೆ ಎಂಟು ಪ್ರಶ್ನೆಗಳಿರ್ತವೆ ಪ್ರತಿಯೊಂದಕ್ಕೂ ಎರಡು ವಾಕ್ಯ ಹದಿನೇಳನೇ ಪ್ರಶ್ನೆ ಈ ಗವರ್ನರ್ಸೆ ಕ್ಯಾ हुआ ಸೊ ಅದಕ್ಕೆ ಆನ್ಸರ್ ಹೋಗ್ತಿದೀನಿ ಮಕ್ಳ ಸೊ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗೋದ್ರಿಂದ ನೀವು ಅದನ್ನ ನೋಡ್ಕೊಳ್ಳಿ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತ ಹದಿನೆಂಟನೇ ಪ್ರಶ್ನೆ ದುಕಾನ್ದಾರ್ನೆ ಲೇಖಕ್ಸೆ ಕ್ಯಾ ಕಹ ಸೊ ದುಖಾನ್ದಾರ್ ಲೇಖಕರ ಹತ್ರ ಏನಂತ ಕೇಳ್ತಾರೆ ಹತ್ತೊಂಬತ್ತನೇ ಪ್ರಶ್ನೆ ಬಸಂತ್ ರಾಜ್ ಕಿಶೋರ್ ಸೇ ದೋ ಪೈಸೆ ಲೇನೇಸ್ಕೆ ಕ್ಯಾ ಹಿನಾಕರ್ ಕರ್ತಾ ಹೈ ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ ಬಚೇಂದ್ರಿ ಪಾಲ್ಕ ಬಚ್ಮನ್ ಕೈಸ ಬೀತ್ ಹೈ ಸೊ ಆನ್ಸರ್ಸ್ ಅನ್ನ ನೋಡಿ ಮಕ್ಕಳ ಯಾವ ರೀತಿ ಪ್ರಿಪೇರ್ ಆಗ್ಬೇಕು ಅಂತ ನಾನು ನಿಮಗೆ ಟಾರ್ಗೆಟ್ ಫಾರ್ಟಿ ಫಾರ್ಟಿ ಮಾರ್ಕ್ಸ್ ಫಾರ್ಟಿ ಟು ಫಿಫ್ಟಿ ಮಾರ್ಕ್ಸ್ ಅನ್ನ ಯಾವ ರೀತಿ ನೀವು ಕಲಿಬಹುದು ಪಾಸಿಂಗ್ ಪ್ಯಾಕೇಜ್ ಅದನ್ನು ಸಹ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ ಇಪ್ಪತ್ತೊಂದನೇ ಪ್ರಶ್ನೆ ಭಾರತ್ ಮಾತಾ ಕೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಜಿ ವೆರಿ ಇಂಪಾರ್ಟೆಂಟ್ ತುಂಬಾ ಬಾರಿ ಈ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ ಮಕ್ಕಳ ಸೊ ಎರಡು ಮೂರು ಕ್ವಶನ್ ಪೇಪರ್ ಅನ್ನ ರೆಫರ್ ಮಾಡಿ ಈ ಕ್ವಶನ್ ಪೇಪರೇ ಬರುತ್ತೆ ಅಂತ ಲಿ ಅದಕ್ಕೆ ಹೇಳಿರೋದು ಇದೊಂದು ಮಾಡೆಲ್ ಕ್ವಶನ್ ಪೇಪರ್ ಸೊ ಎರಡು ಮೂರು ಕ್ವಶನ್ ಪೇಪರ್ ಅನ್ನು ನೀವು ರೆಫರ್ ಮಾಡಿದ್ರೆ ಈಸಿಯಾಗಿ ನೀವು ಎಕ್ಸಾಮ್ ಅಲ್ಲಿ ಒಳ್ಳೆ ಅಂಕಗಳನ್ನ ಗಳಿಸಬಹುದು ಇಪ್ಪತ್ತೆರಡನೇ ಪ್ರಶ್ನೆ ಶನಿ ಕಿಸ್ಕಾ ಪುತ್ರ ಹೈ ಅವರ ಶನೈ ಜಾರ್ಕ ಹರ್ತ ಕ್ಯಾ ಹೈ ಸೊ ಅದರ ಅರ್ಥ ಮತ್ತೆ ಅದರ ಅವನು ಯಾರ ಮಗ ಅದನ್ನ ಬರಿಬೇಕು ಸೊ ಅದಕ್ಕೆ ಆಪ್ಷನ್ ಇದೆ ಅಥವ್ ಶನಿ ಕೋ ತಂಡ ಗ್ರಹ ಕ್ಯೂ ಕಹತೆ ಅದನ್ನ ಯಾಕೆ ತಣ್ಣ ತಣ್ಣಗಿನ ಗ್ರಹ ಅಂತ ಹೇಳಿ ಕರೀತಾರೆ ನೆಕ್ಸ್ಟ್ ಇಪ್ಪತ್ ಮೂರನೇ ಪ್ರಶ್ನೆ ಸತ್ಯ ಕ್ಯಾ ಹೋತ ಹೋತಾಯ್ ಉಸ್ಕ ರೂಪ್ ಕೈಸೆ ಹೋತ ಹೇಗಿರುತ್ತೆ ಅದರ ರೂಪ ಹೇಗಿರುತ್ತೆ ಅಂತ ಕೇಳಿದರೆ ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ ಮಹಾತ್ಮ ಗಾಂಧೀಜಿ ಕ ಸತ್ಯ ಕಿ ಶಕ್ತಿ ಕೆ ಬಾರೇ ಮೇ ಕ್ಯಾ ಕಹತಾ ಸೊ ಆನ್ಸರ್ ಇಲ್ಲಿ ಕೊಟ್ಟಿದ್ದೀನಿ ಸೊ ದೋ ತೀನು ವಾಕ್ಯ ಆಗಿರೋದ್ರಿಂದ ಇಷ್ಟ ಬರದೆ ಸಾಕಾಗುತ್ತೆ ಇಪ್ಪತ್ನಾಲ್ಕನೇ ಪ್ರಶ್ನೆ ಕೃಷ್ಣ ಬಲರಾಮ್ ಕೆ ಕೇಳ್ನೆ ಕ್ಯೂ ಸಾತ್ಹಿ ಜಾನಾ ಚಹತ ಸೊ ಇದಿಷ್ಟು ನಿಮಗೆ ಎರಡು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳಾಗಿರುತ್ತೆ ಮಕ್ಳ ನೆಕ್ಸ್ಟ್ ಫಿಫ್ತ್ ಮೇನಿಗೆ ಹೋದ್ರೆ ನಿಮ್ನ ಲೆಕ್ಕಿತ್ ಪ್ರಶ್ನೋಕೆ ಉತ್ತರ್ ತೀನ್ ಯಾ ಚಾರು ವಾಕ್ಯಮ ಲಿಖಿಯೇ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಬರಿಬೇಕು ಇಲ್ಲಿ ಒಂಬತ್ತು ಪ್ರಶ್ನೆಗಳಿರ್ತವೆ ಮೂರು ಅಂಕ ಪ್ರತಿಯೊಂದಕ್ಕೂ ಇಪ್ಪತ್ತೈದನೇ ಪ್ರಶ್ನೆ ಗಿಲ್ಲುಕೆ ಕಾರ್ಯಕಲಾಪಕ್ಕೆ ಬಾರೇಮೆ ಲಿಖಿಯೇ ಗಿಲ್ಲುವಿನ ಕಾರ್ಯಕಲಾಪ ಅವನ್ ಏನೆಲ್ಲ ಮಾಡ್ತಾ ಇದೆ ಅದನ್ನ ಬರಿಬೇಕು ಇಪ್ಪತ್ತಾರನೇ ಪ್ರಶ್ನೆ ಧೀರಜ್ ಸಕ್ಸೇನಾಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂತಿ ಯಾಕೆ ಅವನಿಗೆ ಒಂದು ಬುದ್ಧಿಮಾನ್ ರೋಬೋಟ್ ಅವಶ್ಯಕತೆ ಇತ್ತು ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ ಜೈನುಲಾನ್ ನಮಾಜ್ಗೆ ಬಾರೆ ಕ್ಯಾ ಕಹತೈತೆ ಅವರು ನಮಾಜ್ನ ಅದ್ರ ಮೇಲೆ ಏನಂತ ಹೇಳ್ತಾರೆ ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ ಸೋಷಿಯಲ್ ನೆಟ್ವರ್ಕಿಂಗ್ ಏಕ್ ಕ್ರಾಂತಿಕಾರಿ ಕೋಝ್ ಹೈ ಕೈಸಿ ಸೊ ಅದು ಯಾವ ಯಾವ ರೀತಿ ಸೋಷಿಯಲ್ ನೆಟ್ವರ್ಕ್ ಒಂದು ಕ್ರಾಂತಿಕಾರಿ ಆಗಿದೆ ಸೊ ಅದರ ಬಗ್ಗೆ ನೀವು ಬರೀಬೇಕು ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಗಾಂಕಿ ಸಫಾಯಿ ಕೇಲೇ ಬಾಲಕ್ ಕ್ಯಾ ಕಾಮ್ ಕರ್ತೈತೆ ಅವನು ತನ್ನ ಹಳ್ಳಿಯನ್ನ ಶುದ್ಧ ಮಾಡ್ಲಿಕ್ಕೆ ಏನನ್ನ ಮಾಡ್ತಾ ಇದ್ದ ಬಾಲಕ ಇಪ್ಪತ್ತ ಮೂವತ್ತನೇ ಪ್ರಶ್ನೆ ಭಾರತ್ ಪ್ರಕೃತಿ ಸೌಂದರ್ಯ ಸೌಂದರ್ಯವನ್ನ ವರ್ಣನೆ ಮಾಡಬೇಕು ತುಂಬಾ ಈಸಿಯಾಗಿ ನೀವು ಮಾಡಬಹುದು ಭಾರತ್ ಮಾತಾ ಕೆ ಕೇತ್ ಹರೆ ಬರೆ ಹೈ ಫಲ್ ಫುಲೋ ಸೆ ವನ್ ಅವರ್ ಉಪವನ್ ಹೈ ಉಸ್ಕಿ ಗೋದ್ ಕ ವ್ಯಾಪಕ ದನ್ ಬರುವ ಹೈ ಉಸ್ ದನ್ ಕೋ ಬಹುಮುಕ್ತ ಸೆ ಸಬ್ಸೆ ಬಾಂಡ್ ರಹಿ ಹೈ ಸೊ ತುಂಬಾ ಈಸಿಯಾಗಿ ನೀವು ವೆರಿ ಇಂಪಾರ್ಟೆಂಟ್ ಕ್ವಶನ್ ತುಂಬಾ ಬಾರಿ ರಿಪೀಟ್ ಆಗ್ತಾ ಇದೆ ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ ಪ್ರಕೃತಿ ಪರ್ ಸರ್ವತ್ರ ಹೈ ವಿಜಯಿ ಪುರುಷ್ ಅಸೀನ್ ಇಸ್ಕಾ ಆಶಯ್ ಸಂಜಾಯ ಅದರ ಆಶಯವನ್ನ ನೀವು ತಿಳಿಸ್ಬೇಕು ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ ನಿಮ್ನ ಕ ಭಾವಾರ್ಥ ಭಾವಾರ್ಥಲಿಕ್ಕೆ ಸೊ ಇಲ್ಲಿ ದೋಹೆ ನಿಮಗೆ ಕಂಪಲ್ಸರಿ ಇದ್ದೇ ಇರುತ್ತೆ ಆ ದೋಹೆಯ ಭಾವಾರ್ಥವನ್ನು ನೀವು ಬರೀಬೇಕಾಗುತ್ತೆ ಸೊ ಮೂರು ಅಂಕಕ್ಕೆ ನಿಮಗೆ ಕೇಳ್ತಾರೆ ನೆಕ್ಸ್ಟ್ ನಿಮಗೆ ಮೂವತ್ತ್ ಮೂರನೇ ಪ್ರಶ್ನೆ ಗದ್ಯಾಂಶಕ ಅನುವಾದ ಕನ್ನಡ ಮೇ ಆರ್ ಅಂಗ್ರೇಜಿ ಮೇ ಕಿಜಿ ಕನ್ನಡದಲ್ಲಿ ಅಥವಾ ಇಂಗ್ಲಿಷ್ ಅಲ್ಲಿ ನೀವು ಅದನ್ನ ಬರೀಬೇಕಾಗುತ್ತೆ ಎಲ್ಲಿ ಕೊಟ್ಟಿದ್ದಾರೆ ನೋಡಿ ಕರ್ನಾಟಕ ಪ್ರಕೃತಿ ಸೌಂದರ್ಯ ನಯನ್ ಮನೋಹರ್ ಹೈ ಮೇ ವಿಶಾಲ್ ಅರಬ್ಬಿ ಸಮುದ್ರ ಲಹರಾತಿ ಹೈ ದಕ್ಷಿಣ ಮೇ ನೀಲಗಿರಿ ಕೆ ಪರ್ವತಾವಾಲಿ ಹೈ ಸೊ ಕರ್ನಾಟಕದ ಪ್ರಕೃತಿ ಸೌಂದರ್ಯ ನಯನ ಮನೋಹರವಾಗಿದೆ ಪಶ್ಚಿಮದಲ್ಲಿ ವಿಶಾಲವಾದ ಅರಬ್ಬಿ ಸಮುದ್ರವಿದೆ ದಕ್ಷಿಣದಲ್ಲಿ ನೀಲಗಿರಿ ಪರ್ವತಗಳಿವೆ ಸೊ ಇದಿಷ್ಟು ಬರೆದ್ರೆ ನಿಮಗೆ ಮೂರು ಅಂಕ ನೋಡಿ ತುಂಬಾ ಈಸಿಯಾಗಿ ಗಳಿಸಬಹುದು ನೆಕ್ಸ್ಟ್ ನಿಮಗೆ ಸಿಕ್ಸ್ತ್ ಮೇನಿಗೆ ಬಂದ್ರೆ ಒಂದೇ ಪ್ರಶ್ನೆ ಇರುತ್ತೆ ನಿಮ್ಮನ್ನ ಲಿಖಿತ ಪ್ರಶ್ನೋಕ ಉತ್ತರ ಚಾರ್ ಆರ್ ಪಾಂಚ್ ವಾಕ್ಯ ಮೇಲೆ ಕೇಳಿ ಎರಡು ಆಪ್ಷನ್ಸ್ ಕೊಡ್ತಾರೆ ಮಕ್ಳಿಗೆ ಎರಡರಲ್ಲಿ ಒಂದನ್ನು ಬರೀಬೇಕು ಮೂವತ್ತ್ನಾಲ್ಕನೇ ಪ್ರಶ್ನೆ ಕರ್ನಾಟಕ ಭಾಷಾ ಅವ್ರ ಸಂಸ್ಕೃತಿ ಕೋ ಸಾಹಿತಿ ಸಾಹಿತಿಕಾರೋ ಕಿ ದೇನಾ ಹೈ ಸ್ಪಷ್ಟ ಕೀಜಿಯೇ ಸೊ ಕನ್ನಡದ ಭಾಷೆ ಮತ್ತು ಸಂಸ್ಕೃತಿಯ ಮೇಲೆ ಸಾಹಿತಿಗಳು ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅದನ್ನು ನೀವು ಬರಿಬೇಕಾಗುತ್ತೆ ಅಥವಾ ಶಿಲ್ಪ ಕಲಾಕ ಪರಿಚಯ ಕಿಜಿ ಕರ್ನಾಟಕದ ಶಿಲ್ಪ ಕಲೆಗಳ ಬಗ್ಗೆ ನೀವು ಪರಿಚಯನ ಮಾಡಿಕೊಡ್ಬೇಕು ನೆಕ್ಸ್ಟ್ ಮೂವತ್ತೈದನೇ ಮೇನ್ ಪ್ರಶ್ನೆಗೆ ಬಂದ್ರೆ ನಿಮ್ನ ಲಿಖಿತ ಕವಿತಾಂಶಕ್ಕೂ ಪೂರ್ಣ ಕಿಜಿಯೇ ಸೊ ಅಲ್ಲಿ ಅಸಫಲತಾ ಆ ಪೋ ಕೊಡೋದು ಮಕ್ಕಳ ನಾಲ್ಕು ಅಂಕಕ್ಕೆ ಆ ನಾಲ್ಕು ಲೈನ್ ತುಂಬ ತುಂಬಾ ಚೆನ್ನಾಗಿ ಕಲ್ತ್ಕೊಡಿ ಕಲ್ತ್ಕೊಬಿಟ್ರೆ ಈಸಿಯಾಗಿ ನೀವು ನಾಲ್ಕು ಅಂಕಗಳನ್ನು ಗಳಿಸಬಹುದು ನೆಕ್ಸ್ಟ್ ಏಳನೇ ಮೇನಿಗೆ ಬಂದ್ರೆ ಮೂವತ್ತಾರನೇ ಪ್ರಶ್ನೆ ನಿಮ್ನ ಲೆಕ್ಕಿತ ಗದ್ಯಾಂಶ ಧ್ಯಾನ ಪೂರ್ವಕ್ ಪಡ್ಕರ್ ನೀಚೆ ಇದೆಯೇ ಗಯ ಪ್ರಶ್ಕೆ ಉತ್ತರಲಿಕ್ಕೆ ಇಲ್ಲಿ ನೀವು ಕೊಟ್ಟಿರೋ ಗದ್ಯಾಂಶವನ್ನು ಧ್ಯಾನಪೂರಕವಾಗಿ ಓದ್ಕೊಂಡು ಆ ಪ್ರಶ್ನೆಗೆ ಉತ್ತರವನ್ನ ನೀವು ಬರೀಬೇಕು ಜುಲಾಯಿಕಾ ನೋಡಿ ಇಲ್ಲಿ ಅದಕ್ಕೆ ಆನ್ಸರ್ ಅನ್ನ ಕೊಟ್ಟಿದ್ದೀನಿ ಜುಲಾಯಿಕಾ ಸ್ವಭಾವ ಕೈಸಾತ ಹೇಗಿದೆ ಅವರ ಸ್ವಭಾವ ಶಾಂತ ಅವರ ನಿಶ್ಚಲ್ ಆ ಸ್ವಭಾವ ಇದೆ ಅಷ್ಟು ಬರೆದ್ರೆ ಸಾಕು ಜುಲಾಯಿಕೆ ಪಾಸ್ ಲೋಗ್ ಕ್ಯೂ ಜಾತೆ ಯಾಕೆ ಜನಗಳು ಬರ್ತಿದ್ರು ಅಂತೇಳಿದ್ರೆ ಸಮಸ್ಯೆ ಲೇಖರ್ ಜಾತೆ ಸಮಸ್ಯೆಗಳನ್ನ ತೆಗೆದುಕೊಂಡು ಬರ್ತಾ ಇದ್ರು ಉಸಿ ಸಂತ ಜುಲಾಹ ಉಸ್ಗೆ ಇಸ್ ಶಾಂತ ಸ್ವಭಾವಕ್ಕೆ ಕಾರಣ ಸೊ ಅದಷ್ಟು ಆನ್ಸರ್ ಬಂದ್ರೆ ಸಾಕು ಜುಲಹಾ ಜುಲಾಹ ಕಹರತ ಎಲ್ಲಿದೆ ಅದು ತಮಿಳ್ನಾಡು ಕಿ ಕಿಸ್ ಅದು ಒಂದು ತಮಿಳ್ನಾಡದ ಒಂದು ನಗರದಲ್ಲಿ ಇದೆ ಸೊ ನೋಡಿ ಇದಿಷ್ಟು ಬರೆದ್ರೆ ನಾಲ್ಕು ಅಂಕ ಅಂಡ್ ನಿಮಗೆ ಲಾಸ್ಟ್ ಮೇನ್ ತರ್ಟಿ ಸೆವೆಂತ್ ಕ್ವಶನ್ ಗೆ ಬಂದರೆ ಅಲ್ಲಿ ನಿಮಗೆ ನಿಬಂಧ ಲಿಖೆ ಇರ್ತದೆ ಸೊ ಮೂರು ನಿಬಂಧ ಕೊಟ್ಟಿರ್ತಾರೆ ವನ ಮಹೋತ್ಸವ ಕೊಟ್ಟಿದ್ದಾರೆ ಸ್ವಚ್ಛ ಭಾರತ್ ಅಭಿಯಾನ ನೆಕ್ಸ್ಟ್ ಇಂಟರ್ನೆಟ್ ಕ ಯೋಗದಾನ ಸೊ ಈ ಮೂರರಲ್ಲಿ ನಿಮಗೆ ಯಾವುದು ತುಂಬ ಚೆನ್ನಾಗಿ ಗೊತ್ತಿದೆ ನಾಲ್ಕು ಅಂಕಕ್ಕೆ ಬರೆದ್ರೆ ಹಂಡ್ರೆಡ್ ಪರ್ಸೆಂಟ್ ಈಸಿಯಾಗಿ ನೀವು ನಾಲ್ಕು ಅಂಕಗಳನ್ನು ಗಳಿಸ್ಕೊಬೋದು ನೆಕ್ಸ್ಟ್ ಲಾಸ್ಟ್ ಮೇನ್ ನಿಮ್ಮ ಲೆಕ್ಕಿತ್ ವಿಷಯಕ್ಕೆ ಬಾರಿ ಮೇಲೆ ಲಿಖಿ ವ್ಯಾವಹಾರಿಕ ಪತ್ರ ಇನ್ನೊಂದು ವೈಯಕ್ತಿಕ ಪತ್ರ ತಂದೆಗೆ ತಾಯಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ ಗೆ ಬರೀಲಿಕ್ಕೆ ಕೊಡ್ತಾರೆ ಇನ್ನೊಂದು ನಿಮ್ಮ ಟೀಚರ್ಗೆ ಸೊ ಹಾಗಾಗಿ ಎರಡನ್ನೂ ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ಒಂದು ಆಪ್ಷನ್ಸ್ ಇರುತ್ತೆ ಹಾಗಾಗಿ ಒಂದನ್ನು ನೀವು ಬರೀಲಿಕ್ಕೆ ಹೋಗ್ಬೇಕು ಈ ರೀತಿ ಇಲ್ಲಿ ಪ್ಯಾಟರ್ನ್ ಇದೆಯಲ್ಲ ಈ ಪ್ಯಾಟರ್ನ್ ಅಲ್ಲಿ ನೀವು ಬರೆದ್ರೆ ಈಸಿಯಾಗಿ ನೀವು ಅಂಕಗಳನ್ನ ಗಳಿಸ್ಬೋದು ಚೆನ್ನಾಗಿ ಪ್ರಿಪೇರ್ ಆಗಿ ಇನ್ನೂ ಒಂದೆರಡು ಕ್ವೇಶನ್ ಪೇಪರ್ ಮಾಡೆಲ್ ಕ್ವಶನ್ ಪೇಪರ್ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಸೊ ಅದನ್ನ ಮಾಡೋದ್ರಿಂದ ನಿಮಗೂ ನಾಳೆ ಎಕ್ಸಾಮ್ಗೆ ಈಸಿ ಆಗುತ್ತೆ ಅಂತ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಹೆಚ್ಚಿನ ವಿಡಿಯೋಗಾಗಿ ರಾಯಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ